ನಮಸ್ಕಾರ ಸ್ನೇಹಿತರೆ, ಎರಡು ದಿನದ ಹೊನ್ನಾವರ ಪ್ರವಾಸದಲ್ಲಿ ಮೊದಲಿಗೆ ಅಪ್ಸರಕೊಂಡ ಫಾಲ್ಸ್ಗೆ ಭೇಟಿ ನೀಡಿ ಅನಂತರ ನಾವು ಹೊರಟಿದ್ದು ಗೇರುಸೊಪ್ಪ ಜೈನ ಬಸದಿಯ ಕಡೆಗೆ. ಗೇರುಸೊಪ್ಪ ಹೊನ್ನಾವರದಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಗೇರುಸೊಪ್ಪ ಎಂದ ತಕ್ಷಣ ನಮಗೆ ನೆನಪಾಗುವುದು ರಾಣಿ ಚೆನ್ನಭೈರಾದೇವಿ. ಭಟ್ಕಳ ತಾಲೂಕಿನ ಆಡುವಳ್ಳಿಯಲ್ಲಿ ಜನಿಸಿದ ಚೆನ್ನಭೈರಾದೇವಿ ಭಟ್ಕಳ ತಾಲೂಕಿನ ಆಡವಳ್ಳಿ ಮತ್ತು ಗೇರುಸೊಪ್ಪ ಪ್ರಾಂತ್ಯವನ್ನು ಆಳುತ್ತಿದ್ದ ಈಕೆ ಗೇರುಸೊಪ್ಪೆಯ ರಾಣಿ ಎಂದೇ ಪ್ರಸಿದ್ಧಳು. ಗೇರುಸೊಪ್ಪೆಗೆ ಹೋಗುವ ಮಾರ್ಗದಲ್ಲಿಯೇ ನಮಗೆ ಲಿಂಗನಮಕ್ಕಿ ಡ್ಯಾಮ್ ಸಿಗುತ್ತೆ. ನಾವು ಈಗ ಪ್ರಯಾಣ ಮಾಡುತ್ತಿರುವುದು ಶರಾವತಿಯ ಕಣಿವೆಯ ಮಾರ್ಗದಲ್ಲಿ, Sharavati back waters. ಭರತಖಂಡದ ಇತಿಹಾಸದಲ್ಲಿಯೇ ಚೆನ್ನಭೈರ ದೇವಿಯಷ್ಟು ಸುದೀರ್ಘವಾದ ಆಡಳಿತ ನಡೆಸಿದ ಇನ್ನೊಬ್ಬ ರಾಣಿಯಿಲ್ಲ. ಈಕೆ ಕ್ರಿಸ್ತಶಕ ಸಾವಿರದ ಐನೂರ ಐವತ್ತೆರಡರಿಂದ ಕ್ರಿಸ್ತಶಕ ಸಾವಿರದ ಆರುನೂರ ಆರರವರೆಗೆ ಬರೋಬ್ಬರಿ ಐವತ್ನಾಲ್ಕು ವರ್ಷಗಳ ಕಾಲ ಈ ಪ್ರಾಂತ್ಯವನ್ನು ಆಳ್ವಿಕೆ ಮಾಡಿದ್ದಾಳೆ. ಈಕೆಯ ಆಳ್ವಿಕೆಯ ಕಾಲದಲ್ಲಿ ಗೇರುಸೊಪ್ಪ ಸಂಪದ್ಭರಿತವಾಗಿತ್ತಂತೆ. ಪೋರ್ಚುಗೀಸರು, ಕೆಳದಿಯ ಅರಸರು ಮತ್ತು ಬಿಜಾಪುರ ಸುಲ್ತಾನರ ನಡುವಿನ ಯುದ್ಧಗಳನ್ನು ತನ್ನ ಜಾಣ್ಮೆಯಿಂದ ನಿರ್ವಹಿಸಿದ ಸಾಳ್ವ ವಂಶದ ವೀರವನಿತೆ. ಈಕೆ ಬದುಕಿರುವಷ್ಟು ಕಾಲ ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾಗಿದ್ದಳು. ದಕ್ಷಿಣ ಕೊಂಕಣದ ಪ್ರದೇಶಗಳ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಿ ಮತಾಂತರ ಮಾಡಲು ಮುಂದಾದ ಪೋರ್ಚುಗೀಸರಿಗೆ ತಡೆಗೋಡೆಯಾಗಿ ನಿಂತಳು. ರಾಜಕೀಯವಾಗಿ ಪೋರ್ಚುಗೀಸರೊಂದಿಗೆ ವಿರೋಧವಿದ್ದರೂ ಸಹ ಆಕೆ ವ್ಯವಹಾರಿಕವಾಗಿ ಮೈತ್ರಿಯನ್ನು ಬೆಳೆಸಿಕೊಂಡು ಯುರೋಪಿಗೆ ಕಾಳು ಮೆಣಸನ್ನು ರಫ್ತು ಮಾಡಿ ಕಾಳು ಮೆಣಸಿನ ರಾಣಿ ಅಥವಾ ಪೆಪ್ಪರ್ ಕ್ವೀನ್ ಎಂಬ ಬಿರುದನ್ನು ಪಡೆದಿದ್ದಳು. ಈಕೆ ವ್ಯಾಪಾರ ವ್ಯವಹಾರಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡುತ್ತಿದ್ದಳಂತೆ. ಕಾಳುಮೆಣಸಿನ ಜೊತೆಗೆ ಬೆಲ್ಲ, ಬೆತ್ತ, ಗಂಧ, ಶುಂಠಿ, ಲವಂಗವನ್ನು ರಫ್ತು ಮಾಡಿ ಅದರ ಬದಲಿಗೆ ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದಳಂತೆ. ನಮ್ಮ ರಾಜ್ಯದ ವ್ಯಾಪಾರಿಗಳಿಗೂ ಬೇರೆ ರಾಜ್ಯದ ವ್ಯಾಪಾರಿಗಳಿಗೂ ಒಂದೇ ಸುಂಕವನ್ನು ವಿಧಿಸುವುದರ ಜೊತೆಗೆ ನಮ್ಮ ರಾಜ್ಯದ ವ್ಯಾಪಾರಿಗಳು ಬೇರೆ ಊರಿಂದ ತಂದ ವಸ್ತುಗಳನ್ನು ಇಲ್ಲಿ ಮಾರಲು ಅವಕಾಶ ಮಾಡಿಕೊಟ್ಟಿದ್ದಳಂತೆ.
ಮತ್ತು ನೋಡಿ, ಈಗ ನಾವೇನಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಲ್ಲ, ಈ ಒಂದು ಎರಡೂ ಬದಿಗಳಲ್ಲಿ ಆಗ ತುಂಬ ಹಿಂದೆ ಅಂಗಡಿಗಳು ಇದ್ದವಂತೆ. ಅಲ್ಲದೆ ಚತುರ್ಮುಖ ಬಸದಿಗೆ ಹೋಗುವ ಈ ಒಂದು ರಸ್ತೆಯ ಇಕ್ಕಿಲಗಳಲ್ಲೂ ಕೂಡ ಹದಿನೆಂಟು ಬಸದಿಗಳನ್ನು ನಿರ್ಮಾಣ ಮಾಡಿದ್ದರಂತೆ ಆಗ. ಈಗ ಅವೆಲ್ಲ ಅಳಿದು ಹೋಗಿವೆ. ದಟ್ಟ ಕಾಡಿನ ನಡುವೆ ಇರುವ ಈ ಪುಟ್ಟ ಹಳ್ಳಿ ನಗರಬಸ್ತಿ ಕೆರೆಗೆ ಬಸ್ನಲ್ಲಿ ಬರೋದಾದರೆ ಗೇರುಸೊಪ್ಪವರೆಗೂ ಬಸ್ಸಲ್ಲಿ ಬಂದು ಅಲ್ಲಿಂದ ಆಟೋ ಅಥವಾ ಕಾರು ಅಥವಾ ಟ್ರೆಕ್ಕಿಂಗ್ ಮಾಡಿಕೊಂಡು ಈ ಒಂದು ಪ್ಲೇಸನ್ನು ತಲುಪಬಹುದು. ಗೇರುಸೊಪ್ಪೆಯಿಂದ ಈ ಒಂದು ನಗರಬಸ್ತಿ ಕೆರೆಗೆ ಬರುವಂತಹ ದಟ್ಟ ಕಾಡಿನ ನಡುವಿನ ಪ್ರಯಾಣ ಅದ್ಭುತವಾಗಿರುತ್ತೆ. ಇದು ಕಾಡಿನ ಮಧ್ಯದಲ್ಲಿರೋದ್ರಿಂದ ಹೆಚ್ಚಿನ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡೋದಿಲ್ವಂತೆ. ಜೈನ ಬಸದಿಗೆ ಹೋಗ್ತೀವಿ ಅಂತ ಹೇಳಿ ರಾಣಿ ಚೆನ್ನಭೈರಾದೇವಿ ಕತೆ ಹೇಳ್ತಿದ್ದೀರಾ ಅಂದ್ಕೊಂಡ್ರಾ? ಹೌದು, ಈ ಒಂದು ಬಸದಿಯನ್ನು ಕಟ್ಟಿಸಿದ ರಾಣಿ ಚೆನ್ನಭೈರಾದೇವಿ. ಈಕೆ ಈ ಒಂದು ಬಸದಿಗಳ ಜೊತೆಗೆ ದಟ್ಟ ಕಾಡಿನ ನಡುವೆ ಕಾನೂರಿನಲ್ಲಿ ದೊಡ್ಡ ಕೋಟೆಯನ್ನು ಕಟ್ಟಿಸಿದ್ದಾಳೆ. ಆ ಕೋಟೆ ಇಲ್ಲಿಂದ ಬೈ ವಾಕ್ ಹೋದರೆ ಹದಿನಾಲ್ಕು ಕಿಲೋಮೀಟರ್, ಬೈ ರೋಡ್ ಹೋದರೆ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ರಾಣಿ ಚೆನ್ನಭೈರಾದೇವಿ ಇಲ್ಲಿ ಒಂದೋ ಎರಡೋ ಬಸದಿಗಳನ್ನು ಕಟ್ಟಿಸಲಿಲ್ಲ, ನೂರ ಎಂಟು ಬಸದಿಗಳನ್ನು ಕಟ್ಟಿಸಿದ್ದಳಂತೆ. ಅದರಲ್ಲಿ ಈಗ ಉಳಿದಿರುವುದು ಐದು ಬಸದಿಗಳು ಮಾತ್ರ. ನಾವು ಈಗ ಏನು ಹೋಗ್ತಾ ಇದ್ದೀವೋ ಇದು ಚತುರ್ಮುಖ ಬಸದಿ. ಈ ಒಂದು ಬಸದಿಯನ್ನು ನಕ್ಷತ್ರಾಕಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. ನಕ್ಷತ್ರಾಕಾರದಲ್ಲಿ ನಿರ್ಮಾಣವಾಗಿರುವಂತಹ ಈ ಚತುರ್ಮುಖ ಬಸದಿಯ ನಾಲ್ಕು ದಿಕ್ಕಿನಲ್ಲೂ ಕೂಡ ಒಂದೊಂದು ಬಸದಿಗಳನ್ನು ಕಟ್ಟಿಸಲಾಗಿತ್ತಂತೆ ಆಗ. ಆದರೆ ಈಗ ಇಲ್ಲಿ ಯಾವುದೇ ಬಸದಿಗಳಿಲ್ಲ, ಕೇವಲ ಅವಶೇಷಗಳನ್ನು ಮಾತ್ರ ನೋಡಬಹುದು. ಈ ಒಂದು ಬಸದಿಗೆ ನಾಲ್ಕು ಬಾಗಿಲುಗಳನ್ನು ಇಡಲಾಗಿದೆ. ನಾಲ್ಕು ಕಡೆಯಿಂದನೂ ಕೂಡ ನಾವು ದೇವಾಲಯದ ಒಳಗೆ ಹೋಗಬಹುದು. ಈ ಒಂದು ಬಸದಿ ದಟ್ಟ ಕಾಡಿನ ನಡುವೆ ಹಸಿರಿನ ಮಧ್ಯದಲ್ಲಿರುತ್ತೆ. ಬಂದು ನೋಡಿದ ತಕ್ಷಣ ಒಂಥರ ಏನೋ ಮನಸ್ಸಿಗೆ ಆನಂದ ಅನಿಸುತ್ತೆ. ಈ ಒಂದು ಜೈನ ಬಸದಿಯನ್ನು ನೋಡಿದಾಗ ಮತ್ತು ಇಲ್ಲಿ ನೂರಾರು ಜೈನ ಬಸದಿಗಳು ಇದ್ದವು ಅಂತ ಕೇಳಿದಾಗ ಚೆನ್ನಭೈರಾದೇವಿ ಜೈನ ಧರ್ಮವನ್ನು ಯಾವ ರೀತಿ ಪ್ರೀತಿಸ್ತಾ ಇದ್ಲು, ಗೌರವಿಸ್ತಾ ಇದ್ಲು, ಆದರಿಸ್ತಾ ಇದ್ಲು ಅನ್ನೋ ಒಂದು ಕಲ್ಪನೆ ನಿಜಕ್ಕೂ ಅದ್ಭುತ ಅನಿಸುತ್ತೆ. ಈ ಗೋಡೆ ಮೇಲೆ ಒಂದು ಮೀನು ಕಾಣಿಸ್ತಾ ಇದೆ. ಈ ಮೀನಿನ ಚಿತ್ರ ಯಾಕೆ ಬರೆದಿರಬಹುದು? ಮೀನು ಅಂದರೆ ಮೀನು ನೀರಲ್ಲಿರುತ್ತೆ ಅನ್ನೋ ಅರ್ಥ. ಆದ್ದರಿಂದ ಗೋಡೆಗಳ ಮೇಲೆ ಈ ರೀತಿ ಮೀನನ್ನು ಬರೆದಾಗ ಪಕ್ಕದಲ್ಲೇ ಎಲ್ಲೋ ನೀರಿರಬಹುದು ಅಥವಾ ನೀರು ಸ್ವಲ್ಪ ದೂರದಲ್ಲಿರಬಹುದು ಅನ್ನೋ ಒಂದು ಚಿತ್ರಣವನ್ನು ತೋರಿಸೋದಕ್ಕೆ ಈ ಒಂದು ಗೋಡೆಗಳ ಮೇಲೆ ಮೀನನ್ನು ಬರಿತಾ ಇದ್ರು ಅಂತ ಹೇಳ್ತಾರೆ, ಅಥವಾ ಮೀನನ್ನು ಕೆತ್ತುತ್ತಾ ಇದ್ರು ಅಂತ ಹೇಳ್ತಾರೆ. ಈ ಒಂದು ಪ್ರದೇಶದಲ್ಲಿ ಸುಮಾರು ನೂರು ಕಿಲೋಮೀಟರ್ಗಳ ವ್ಯಾಪ್ತಿಯಲ್ಲಿ ಬಸದಿಗಳು ಇದ್ದವಂತೆ. ಇಂದಿಗೂ ಕೂಡ ಈ ವ್ಯಾಪ್ತಿಯಲ್ಲಿ ಬಸದಿಯ ಅವಶೇಷಗಳು ಸಿಗ್ತಾ ಇರ್ತವೆ ಅಂತ ಹೇಳ್ತಾರೆ. ಈ ಒಂದು ಪಶ್ಚಿಮ ಘಟ್ಟಗಳ ಶರಾವತಿ ಕಣಿವೆಯನ್ನು ಪೋರ್ಚುಗೀಸರು ಆಕ್ರಮಣ ಮಾಡದಂತೆ ತಡೆದು ಶರಾವತಿ ಕಣಿವೆಯ ಒಡತಿ ಎನಿಸಿದಳು ರಾಣಿ ಚೆನ್ನಭೈರಾದೇವಿ. ಅಂದೇನಾದರೂ ರಾಣಿ ಶರಾವತಿ ಕಣಿವೆಯನ್ನು ರಕ್ಷಿಸದಿದ್ದರೆ ಪೋರ್ಚುಗೀಸರು ಇಲ್ಲಿರುವ ಮರ ಗಿಡಗಳನ್ನು ಕಡಿದು ನಾವೆಗಳನ್ನು ಮಾಡಿ ಪಶ್ಚಿಮ ಘಟ್ಟವನ್ನು ಬರಿದಾಗಿಸುತ್ತಿದ್ದರು. ನಿಜಕ್ಕೂ ಈ ಒಂದು ಕಣಿವೆಯನ್ನು ಕಾಪಾಡಿ ಈ ಒಂದು ಪಶ್ಚಿಮ ಘಟ್ಟದ ಸೌಂದರ್ಯತೆಯನ್ನು ಉಳಿಸಿದ ರಾಣಿಯನ್ನು ನಾವು ನೆನೆಯಲೇಬೇಕು. ಬಸದಿಯ ಒಳಗಡೆ ಕಾಲಿಡ್ತಾ ಇದ್ದಾಗೆ ಸೊಗಸಾದ ಕೆತ್ತನೆಯಿಂದ ಕೂಡಿದ ಕಂಬಗಳು ನಮ್ಮನ್ನು ಸ್ವಾಗತಿಸುತ್ತವೆ. ಈ ಒಂದು ಗರ್ಭಗುಡಿಯ ಎರಡೂ ಪಕ್ಕದಲ್ಲಿ ದ್ವಾರಪಾಲಕರನ್ನು ಕೆತ್ತಲಾಗಿದೆ. ಈಗ ನಾವು ಎಂಟ್ರೆನ್ಸ್ ಬಂದ ತಕ್ಷಣವೇ ಏನು ನೋಡ್ತಾ ಇದ್ದೀವೋ, ಜೈನ ಬಸದಿಯ ನಾಲ್ಕು ದಿಕ್ಕಿನ ಒಳಾಂಗಣ ಇದೇ ರೀತಿ ಇದೆ. ಈ ಒಂದು ಬಸದಿಯ ಗರ್ಭಗುಡಿಯಲ್ಲಿ ನಾಲ್ಕು ತೀರ್ಥಂಕರರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದ್ದು, ಈ ನಾಲ್ಕು ತೀರ್ಥಂಕರರ ಮೂರ್ತಿಗಳು ನೋಡಲು ಒಂದೇ ರೀತಿಯಾಗಿ ಕಾಣುತ್ತವೆ. ಆದರೆ ಈ ನಾಲ್ಕು ತೀರ್ಥಂಕರರು ಬೇರೆ ಬೇರೆ. ಇದನ್ನು ಹೇಗಪ್ಪ ಗುರುತಿಸೋದು ಅಂದರೆ, ತೀರ್ಥಂಕರರು ಕುಳಿತಿರುವ ಪೀಠದ ಮೇಲೆ ಪ್ರಾಣಿಗಳ ಚಿತ್ರಗಳನ್ನು ಬಿಡಿಸಲಾಗಿದೆ. ಆ ಪ್ರಾಣಿಗಳ ಚಿತ್ರಗಳನ್ನು ನೋಡಿ ಇದು ಯಾವ ತೀರ್ಥಂಕರರ ಮೂರ್ತಿ ಎಂದು ಗುರುತಿಸಬಹುದು. ಮೊದಲನೆಯ ತೀರ್ಥಂಕರರಾದ ಆದಿನಾಥ ಅಥವಾ ಋಷಭನಾಥ ಮೂರ್ತಿಯ ಕೆಳಗೆ ಎತ್ತಿನ ಚಿತ್ರ, ಎರಡನೆಯ ತೀರ್ಥಂಕರ ಅಜಿತನಾಥ ಮೂರ್ತಿಯ ಕೆಳಗೆ ಆನೆಯ ಚಿತ್ರ, ಮೂರನೆಯ ತೀರ್ಥಂಕರ ಸಂಭವನಾಥ ಮೂರ್ತಿಯ ಕೆಳಗೆ ಕುದುರೆಯ ಚಿತ್ರ, ನಾಲ್ಕನೆಯ ತೀರ್ಥಂಕರ ಅಭಿನಂದನ ಮೂರ್ತಿಯ ಕೆಳಗೆ ಕೋತಿ ಚಿತ್ರವನ್ನು ಬಿಡಿಸಲಾಗಿದೆ. ಈ ಒಂದು ಪ್ರಾಣಿಯ ಚಿತ್ರಗಳನ್ನು ನೋಡಿ ನಾವು ತೀರ್ಥಂಕರರನ್ನು ಗುರುತಿಸಬಹುದು. ನಾಲ್ಕು ತೀರ್ಥಂಕರರ ಮೂರ್ತಿಗಳನ್ನು ನಾಲ್ಕು ದಿಕ್ಕಿಗೆ ಮುಖ ಮಾಡಿ ಪ್ರತಿಷ್ಠಾಪಿಸಿದ್ದಾರೆ. ಈ ಒಂದು ಗರ್ಭಗುಡಿಯಲ್ಲಿ ನಾಲ್ಕು ತೀರ್ಥಂಕರರು, ಈ ಒಂದು ಬಸದಿಗೆ ನಾಲ್ಕು ಬಾಗಿಲುಗಳಿರುವುದರಿಂದಲೇ ಇದನ್ನು ಚತುರ್ಮುಖ ಬಸದಿ ಎಂದು ಕರೆಯುತ್ತಾರೆ. ದೇವಾಲಯದ ಒಳಗೋಡೆಗಳ ಮೇಲೂ ಕೂಡ ಚಿತ್ರಕಲೆಗಳನ್ನು ಗಮನಿಸಬಹುದು. ಮತ್ತು ಬೆಳಕು ನಾಲ್ಕು ಬಾಗಿಲುಗಳಿಂದ ಒಳ ಬರೋದ್ರಿಂದ ಆ ಒಂದು ಸೂರ್ಯನ ಬೆಳಕಿನಲ್ಲೇ ಇಡೀ ಬಸದಿಯನ್ನು ನೋಡಬಹುದು. ಈ ಬಸದಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತಂತೆ.
ಈ ಒಂದು ಬಸದಿಯಲ್ಲಿ ಯಾವುದೇ ಪೂಜೆ ನಾವು ಹೋದಾಗ ನಡೀತಾ ಇರಲಿಲ್ಲ. ಈ ಒಂದು ಬಸದಿಯನ್ನು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ನೋಡ್ಕೋತಾ ಇದ್ದಾರಂತೆ. ಈ ಬಸದಿಯ ಭೇಟಿ ನಿಜಕ್ಕೂ ಒಂದು ರೀತಿ ಅದ್ಭುತ ಅನ್ನಿಸ್ತಾ ಇತ್ತು. ಯಾಕಂದರೆ ಯಾವುದೇ ವಾಹನದ ಶಬ್ದ ಇರಲಿಲ್ಲ, ತಂಪಾದ ಗಾಳಿಯ ಒಂದು ರೀತಿಯ ಶಬ್ದ, ದಟ್ಟ ಕಾಡಿನ ನಡುವೆ ಇದ್ದಿದ್ದರಿಂದ ಜನಗಳು ಕೂಡ ಇಲ್ಲಿ ಜಾಸ್ತಿ ಇರಲಿಲ್ಲ. ಒಂದು ಪ್ರಶಾಂತತೆಯ ವಾತಾವರಣದಲ್ಲಿ ಈ ಬಸದಿಯ ನಿರ್ಮಾಣ ತುಂಬಾ ಸೊಗಸಾಗಿದೆ. ಈ ಒಂದು ಬಸದಿಯ ಸುತ್ತಲೂ ಹಲವಾರು ಬಸದಿಗಳ ಅವಶೇಷಗಳ ಜೊತೆಗೆ ಹಲವಾರು ಬಾವಿಗಳನ್ನು ಕೂಡ ನಾವು ನೋಡಿದ್ವಿ. ಈ ಒಂದು ಪ್ರದೇಶದಲ್ಲಿ ಸುಮಾರು ಮೂರು ಸಾವಿರ ಬಾವಿಗಳು ಇದ್ದವು ಅಂತ ಹೇಳ್ತಾರೆ. ಇಲ್ಲಿನ ಪ್ರತಿಯೊಂದು ಮನೆಯಲ್ಲಿಯೂ ಅತ್ತೆಗೊಂದು ಬಾವಿ, ಸೊಸೆಗೊಂದು ಬಾವಿ ಎಂದು ಎರಡು ಬಾವಿ ಇರುತ್ತಿತ್ತಂತೆ. ಯಾಕಪ್ಪ ಅಂದರೆ ಸೊಸೆ ಬೇರೆ ಮನೆತನದಿಂದ ಬರ್ತಾಳೆ, ಅವಳಿಗೆ ಬೇರೆ ಬಾವಿ ಬೇಕು ಅಂತ ಅತ್ತೆ ಬೇರೆ ಬಾವಿಯನ್ನು ತೋಡಿಸಿ ಇಡುತ್ತಿದ್ದರಂತೆ. ಈ ಚತುರ್ಮುಖ ಬಸದಿಯ ಪಕ್ಕದಲ್ಲೇ ಜೈನರ ಇಪ್ಪತ್ತೆರಡನೇ ತೀರ್ಥಂಕರ ನೇಮಿನಾಥರ ಬಸದಿಯನ್ನು ನೋಡಬಹುದು. ಇಲ್ಲಿದ್ದ ಜನಸಂಖ್ಯೆಯ ಪ್ರಕಾರ ಒಬ್ಬೊಬ್ಬರು ಒಂದು ಇಡೀ ಅಕ್ಕಿ ಕೊಟ್ಟರೆ ಅದನ್ನು ಅನ್ನ ಮಾಡಿ ನೇಮಿನಾಥರಿಗೆ ನೈವೇದ್ಯ ಮಾಡಿದಾಗ ಅದು ಒಂದು ಕಂಡುಗ ಹೆಚ್ಚಾಗುತ್ತಿತ್ತಂತೆ. ಆದ್ದರಿಂದ ನೇಮಿನಾಥರನ್ನು ಕಂಡಗಕ್ಕಿ ನೇಮೇಶ್ವರ ಅಂತ ಕರೀತಾರೆ. ಇದೇ ಅನ್ನವನ್ನು ಭಕ್ತಾದಿಗಳಿಗೆ ನೈವೇದ್ಯವಾಗಿ ನೀಡಲಾಗುತ್ತಿತ್ತು. ಮುಂದೊಂದು ದಿನ ಒಬ್ಬ ಬಡಹಜ್ಜಿ ಹೀಗೆ ದಾನ ಮಾಡಿದ ಅಕ್ಕಿಯಿಂದಲೇ ಒಂದು ಮುಡಿ ಅಕ್ಕಿಯನ್ನು ತೆಗೆದುಕೊಂಡು ಹೋದಳಂತೆ. ಇದನ್ನು ಕಂಡಂತಹ ನೇಮಿನಾಥರು ಮುಂದೊಂದು ದಿನ ಕಲಿಗಾಲ ಬರುತ್ತದೆ ಎಂದು ಕಣ್ಣೀರು ಹಾಕಿದ್ದರಂತೆ. ಆ ಕಣ್ಣೀರಿನ ಗುರುತು ಬಹಳಷ್ಟು ವರ್ಷ ಇತ್ತಂತೆ, ಆದರೆ ಈಗ ಅದು ಮಾಸಿ ಹೋಗಿದೆಯಂತೆ. ನೋಡಿ, ಇಲ್ಲಿ ಹಲವಾರು ಶಿಲಾಶಾಸನಗಳನ್ನು ನಾವಿಲ್ಲಿ ನೋಡಬಹುದು. ಹಿಂದೆ ಮನೆಗಳ ಮುಂದೆ, ಬಸದಿಗಳ ಮುಂದೆ ಈ ಶಿಲಾಶಾಸನಗಳನ್ನು ಹಾಕಿಸ್ಕೊಂಡಿರ್ತಿದ್ರಂತೆ. ಅವೆಲ್ಲವೂ ಈಗ ಪಳೆಯುಳಿಕೆಗಳಾಗಿ ಇಲ್ಲಿ ಇವೆ. ಇದೇ ನೇಮಿನಾಥ ಬಸದಿ. ನೇಮಿನಾಥ ಬಸದಿಯನ್ನು ದೂರದಿಂದಲೇ ನೋಡಿಕೊಂಡು ನಾವು ಹೊರಟಿದ್ದು ಜ್ವಾಲಮಾಲಿನಿ ದೇವಿಯ ಬಸದಿ ಕಡೆ. ಇಲ್ಲಿ ಪ್ರತಿನಿತ್ಯವೂ ಕೂಡ ಪೂಜೆ ನಡೆಯುತ್ತೆ. ಈ ಒಂದು ದೇವಾಲಯದಲ್ಲಿ ರಾಣಿ ಚೆನ್ನಭೈರಾದೇವಿಯ ವಿಗ್ರಹ, ಜ್ವಾಲಮಾಲಿನಿಯ ವಿಗ್ರಹ ಮತ್ತು ಪಾರ್ಶ್ವನಾಥರ ವಿಗ್ರಹವನ್ನು ನೋಡಬಹುದು. ಈ ಬಸದಿಯ ಹಿಂದೆಯೂ ಕೂಡ ಒಂದು ಪುಟ್ಟ ಕಥೆ ಇದ್ದು, ಹಿಂದೆ ಶ್ರೀ ಶಮಂತಭದ್ರ ಆಚಾರ್ಯರು ಚೆನ್ನೈಯಿಂದ ಇಲ್ಲಿಗೆ ಬಂದು ಜ್ವಾಲಾಮಾಲಿನಿ ಅಮ್ಮನವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದಾಗ, ಮುಂದೊಂದು ದಿನ ನನ್ನ ವಿಗ್ರಹಕ್ಕೆ ತೊಂದರೆ ಬರುತ್ತೆ, ನನ್ನನ್ನು ಬೇರೆ ಕಡೆಗೆ ಸ್ಥಳಾಂತರಿಸು ಎಂದು ದೇವಿಯ ವಾಣಿಯಾಯಿತಂತೆ. ಅಲ್ಲದೆ ನನ್ನ ಉತ್ಸವ ಮೂರ್ತಿಯನ್ನು ಪಾರ್ಶ್ವನಾಥರ ಬಸದಿಯಲ್ಲಿಡು, ಎತ್ತಿನ ಬಂಡಿಯಲ್ಲಿ ನನ್ನ ವಿಗ್ರಹವನ್ನು ಇಟ್ಟು ಬಿಟ್ಟರೆ ಎತ್ತು ಯಾವ ಕಡೆಗೆ ಹೋಗುತ್ತದೋ ಹೋಗಲಿ, ಅಲ್ಲಿ ಹಸು ಮತ್ತು ಸಿಂಹದ ಸೂಚನೆ ಸಿಗುತ್ತದೆ, ಅಲ್ಲಿ ನನ್ನನ್ನು ಪ್ರತಿಷ್ಠಾಪಿಸು ಎಂದು ದೇವಿಯ ವಾಣಿಯಾಯಿತಂತೆ.
ಹೀಗೆ ಎತ್ತಿನ ಬಂಡಿಯಲ್ಲಿ ಮೂರ್ತಿಯನ್ನು ತೆಗೆದುಕೊಂಡು ಹೋಗಬೇಕಾದರೆ ದಾರಿಯಲ್ಲಿ ಸಿಂಹವನ್ನು ಕಂಡಂತಹ ಎತ್ತು ಜೋರಾಗಿ ಓಡಲು ಗಾಡಿಯ ಚಕ್ರದ ಕೀಲು ಕಳಚಿ ಗಾಡಿ ನಿಂತಿತಂತೆ. ಅಲ್ಲಿಯೇ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತಂತೆ. ಹೀಗೆ ಜ್ವಾಲಾಮಾಲಿನಿ ದೇವಿ ನೆಲೆಗೊಂಡಂತಹ ಸ್ಥಳವೇ ಈಗಿನ ಚಿಕ್ಕಮಗಳೂರಿನ ನರಸಿಂಹರಾಜಪುರ. ಉತ್ಸವ ಮೂರ್ತಿ ಗೇರುಸೊಪ್ಪದಲ್ಲಿದೆ. ಇಲ್ಲಿನ ಸುತ್ತಮುತ್ತಲಿನ ಜನರು ಏನೇ ಕೆಲಸ ಮಾಡುವ ಮೊದಲು ಈ ಒಂದು ಜ್ವಾಲಾಮಾಲಿ ದೇವಿಯ ಬಸದಿಗೆ ಬಂದು ಪ್ರಶ್ನೆಯನ್ನು ಕೇಳುತ್ತಾರಂತೆ. ಇಲ್ಲಿ ದಸರಾ ಸಮಯದಲ್ಲಿ ದೇವಿಗೆ ವಿಶೇಷ ಪೂಜೆ ಇರುತ್ತೆ ಮತ್ತು ಫೆಬ್ರವರಿಯ ಮಾಘ ಹುಣ್ಣಿಮೆಯಂದು ವಿಶೇಷ ಉತ್ಸವ ಇರುತ್ತಂತೆ ಇಲ್ಲಿ. ಕ್ರಿಸ್ತಶಕ ಆರುನೂರ ಆರರಲ್ಲಿ ಕೆಳದಿ ಮತ್ತು ಬೆಳಗಿ ಅರಸರು ಒಟ್ಟುಗೂಡಿ ಗೇರುಸೊಪ್ಪೆಯ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಆಗ ರಾಣಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿರುತ್ತದೆ. ರಾಣಿಯ ಸೇನಾಪತಿ ಗೊಂಡನಾಯಕನ ಮೋಸದಿಂದ ರಾಣಿ ಚೆನ್ನಭೈರಾದೇವಿ ಕೆಳದಿ ಅರಸರಿಗೆ ಸೋಲುತ್ತಾಳೆ ಮತ್ತು ಗೇರುಸೊಪ್ಪೆ ಕೆಳದಿ ಸಾಮ್ರಾಜ್ಯದ ಭಾಗವಾಗುತ್ತದೆ. ರಾಣಿ ಚೆನ್ನಭೈರಾದೇವಿಯ ವೀರ ಸಾಹಸ ಕಥೆಯನ್ನು ನೆನೆಯುತ್ತಾ ನಮ್ಮ ಪ್ರಯಾಣ ಹೊರಟಿತು ಬಂಗಾರಮಕ್ಕಿಯ ಕಡೆಗೆ.